ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪೈಲ್ವಾನ್ ರಂಗ, ಶಿರಾದುರ್ಗ ಕಿರುಚಿತ್ರದ ನಾಯಕ ನಟ. ಆ ಶಿರಾ ತಾಲೂಕಿನ ಭೂತೇಶ್ವರ ನಗರದ ಗ್ರಾಮದಲ್ಲಿ ನಮ್ಮ ಊರಿನಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗ, ಭೂತೇಶ್ವರ ನಗರ, ಶಿರಾ ತಾಲೂಕು. ನಾವು ಅದ್ಧೂರಿಯಾಗಿ ಹನ್ನೊಂದನೇ ವರ್ಷದ ಗಣೇಶೋತ್ಸವ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಏನೇನು ಪ್ಲಾನ್ ಮಾಡ್ಕೊಂಡಿದ್ದೀವಿ ಅಂದರೆ, ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಒಂದು ಗಂಟೆಗೆ ಅನ್ನ ಸಂತರ್ಪಣೆ ಮಾಡಿಸ್ತಾ ಇದ್ದೀವಿ. ಒಂದು ಎರಡು ಸಾವಿರ ಜನ ಭಕ್ತಾದಿಗಳಿಗೆ ಮಾಡಿಸ್ತಾ ಇದ್ದೀವಿ. ತದನಂತರ ಎಂಟು ಮೂವತ್ತಕ್ಕೆ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇರುತ್ತದೆ. ಆ, ಈ ಒಂದು ಗಣೇಶ ಅತಿ ಹೆಚ್ಚು ದೊ- ದೊಡ್ಡದಾಗಿ ನಾವು ಮಾಡೋಕ್ಕೆ ಕಾರಣ ನಮ್ಮ ಭೂತೇಶ್ವರ ನಗರದ ಗ್ರಾಮಸ್ಥ ಆಗಿರ್ಬೋದು, ಶಿರಾ ತಾಲೂಕಿನ ಎಲ್ಲ ಜನತೆ ಆಗಿರ್ಬೋದು, ಹಿರಿಯ ರಾಜಕಾರಣಿ ಮುಖಂಡರುಗಳಾಗಿರ್ಬೋದು, ಇವರೆಲ್ಲರೂ ಸೇರಿ ನಮಗೆ ನಮ್ಮ ಅವ್ರದ್ದೇ ಆದಂಥ ಒಂದು ಸ್ವಲ್ಪ ಆ ಸಹಾಯ ಮಾಡಿದ್ದಾರೆ. ಅದರಿಂದನೂ ಕೂಡ ಆ, ಎಲ್ಲ ದೊಡ್ಡದಾಗಿ ಮಾಡ್ತಾಯಿದ್ದೀವಿ ನಾವು. ಇದಕ್ಕೆ ರಾಜಕಾರಣಿ ಮುಖಂಡರುಗಳು, ಎಮ್ ಎಲ್ ಎ ಆಗಿರ್ಬೋದು, ಹಿರಿಯ ನಗರಸಭೆ ಸದಸ್ಯರಾಗಿರ್ಬೋದು, ಕೌನ್ಸಿಲರ್ ಆಗಿರ್ಬೋದು, ಆ, ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಇವ್ರಿಗೆಲ್ಲ ನಾವು ಸನ್ಮಾನ ಏರ್ಪಡಿಸಿದ್ದೀವಿ. ಟೋಟಲ್ಲು ನೂರ ಐವತ್ತು ಜನಕ್ಕೆ ಆರ್ಕೆಸ್ಟ್ರಾ ಕಾರ್ಯಕ್ರಮ ಸ್ಟೇಜ್ ಮೇಲೆ ನಾವು ಸನ್ಮಾನ ಮಾಡ್ತಾಯಿದ್ದೀವಿ. ಆ ತದನಂತರ ಆ, ಹನ್ನೆರಡರಿಂದ ಐದು ಗಂಟೆವರೆಗೂ ಗ್ರೂಪ್ ಡ್ಯಾನ್ಸ್ ಕೂಡ ಮಾಡ್ತಿದ್ದೀವಿ. ಆ, ಇದು ತುಂಬ ಶ್ರಮ ಪಟ್ಟವರು ಎಲ್ಲ ನಮ್ಮ ಹುಡುಗರು ತುಂಬ ಶ್ರಮ ಪಟ್ಟಿದ್ದೀವಿ. ಇದು ಆರು ತಿಂಗಳಿಂದ ನಾವು ಪ್ಲಾನ್ ಮಾಡಿಬಿಟ್ಟು ಇದೇ ಥರ ಮಾಡಬೇಕು, ಇದು ದೊಡ್ಡದಾಗಿ ನಾವು ಮಾಡಬೇಕು, ಒಂದು ಹಳ್ಳಿ ಆ, ದೊಡ್ಡ ಮಟ್ಟದಾಗೆ ಬೆಳಿಬೇಕು, ಈ ಥರ ಹಳ್ಳಿನಾಗೂ ಈ ಥರ ದೊಡ್ಡ ಗಣೇಶ ಮಾಡ್ತಾರೆ ಅಂತ ಜನಗಳಿಗೆಲ್ಲ ಗೊತ್ತಾಗಬೇಕು ಅಂತ ಹೇಳಿ ಈ ಬಾರಿ ಒಂದು ಹತ್ತು ಲಕ್ಷ ವೆಚ್ಚದಲ್ಲಿ ನಾವು ತುಂಬ ದೊಡ್ಡ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದೊಂದೇ ಒಂದು ಕಾರಣಕ್ಕೋಸ್ಕರ ಇದು ಎಲ್ಲರದ ಸಪೋರ್ಟಿಂದ ಈ ಕಾರ್ಯಕ್ರಮ ದೊಡ್ಡದಾಗಿ ನಡೀತಾ ಇದೆ. ದಯಮಾಡಿ ಎಲ್ಲ ಶಿರಾ ತಾಲೂಕಿನ ಜನತೆ ಹಾಗೂ ಎಲ್ಲ ರಾಜಕಾರಣಿಗಳಾಗಿರ್ಬೋದು, ಆ, ಎಲ್ಲ ಯುವ ಯುವಕರಾಗಿರ್ಬೋದು, ನಮಗೆ ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರೂ ಈ ಕಾರ್ಯಕ್ರಮಕ್ಕೆ ಶನಿವಾರ ಆರು ಆ, ಶನಿವಾರ ಆರನೇ ತಾರೀಕು ಆ, ಎಂಟು ಮೂವತ್ತಕ್ಕೆ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇರುತ್ತದೆ. ಅನ್ನ ಅನ್ನ ಸಂತರ್ಪಣೆ ಕೂಡ ಇರುತ್ತದೆ. ದಯಮಾಡಿ ಎಲ್ಲರೂ ಬರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಆಗಿರ್ಬೋದು, ವೀರಗಾಸೆ ಆಗಿರ್ಬೋದು, ಇದಕ್ಕೆಲ್ಲ ಒತ್ತು ಕೊಡಿ. ಇದು ಎರಡು ದಿವಸ ಉತ್ಸವ ಮಾಡ್ತಾಯಿದ್ದೀವಿ, ದೊಡ್ಡದಾಗಿ ಮಾಡ್ತಾಯಿದ್ದೀವಿ. ಆರನೇ ತಾರೀಕು, ಏಳನೇ ತಾರೀಕು ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಇದಕ್ಕೆ ತುಂಬ ಎಲ್ಲ ಶ್ರಮ ಪಟ್ಟಿದ್ದೀವಿ. ಇಷ್ಟು ದಿವಸ ಒಂದು ಆರು ತಿಂಗಳಿಂದ ಪ್ಲಾನ್ ಮಾಡಿಬಿಟ್ಟು ನಾವು ತುಂಬ ಶ್ರಮಪಟ್ಟು ಈ ಗಣೇಶ ಒಂದು ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಇದಕ್ಕೆ ಎಲ್ಲರೂ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.